IT ಕಂಪನಿಗಳ ಫೈಲ್ ತ್ವರಿತವಾಗಿ ವಿಲೇವಾರಿ ಮಾಡಲು ಮಂಗಳೂರಿನಲ್ಲಿ ಸಿಂಗಲ್ ವಿಂಡೋ ವ್ಯವಸ್ಥೆ ತರಬೇಕು ಎಂದು ಬೆಂಗಳೂರಿನಲ್ಲಿ ವಿಧಾನಸಭೆಯ ಅಧಿವೇಶನದಲ್ಲಿ ಶಾಸಕ ಡಾಕ್ಟರ್ ವೈ ಭರತ್ ಶೆಟ್ಟಿ ಒತ್ತಾಯಿಸಿದ್ದಾರೆ. IT BT company ಸ್ಥಾಪಿಸಲು ಕಿಟ್ಸ್ ಮೂಲಕ ನೋಂದಣಿ ಮಾಡಬೇಕಿದೆ. ಇದೇ ಸಂದರ್ಭ ಅಬ್ಸರ್ವೇಷನ್ಗಾಗಿ ಒಂದು ವರ್ಷ ತೆಗೆದುಕೊಳ್ಳಲಾಗುತ್ತದೆ. ಸ್ಟಾಂಪ್ ನೋಂದಣಿ ರಿಯಾಯಿತಿ, ಪಿಎಫ್ ವ್ಯವಸ್ಥೆ ಮತ್ತಿತರ ವ್ಯವಸ್ಥೆ ದೀರ್ಘ ಸಮಯ ತೆಗೆದುಕೊಳ್ಳುತ್ತಿದೆ. ಇದು ಆಸಕ್ತಿ ಹೊಂದಿರುವವರು ಹೂಡಿಕೆ ಮಾಡಲು ಹಿಂದೇಟು ಹಾಕುವಂತಾಗಿದೆ ಎಂದರು. ಮಂಗಳೂರಿನಲ್ಲಿ ಕಂಪನಿ ಸ್ಥಾಪನೆಗೆ ಬೇಕಾದ ನೋಂದಣಿ ಪ್ರಕ್ರಿಯೆ ಸುಗಮವಾಗಿ ಆಗುವಂತೆ ಏಕಕೇಂದ್ರೀಕೃತ ಕಚೇರಿ ಮಾಡಿ ಅನುಕೂಲ ಕಲ್ಪಿಸಬೇಕು ಎಂದು ಭರತ್ ಶೆಟ್ಟಿ ಒತ್ತಾಯಿಸಿದರು. ಅನುಮತಿಗೆ ಸರಳೀಕರಣಕ್ಕೆ ಬೇಕಾದ ಕ್ರಮ ಜರುಗಿಸದ ಹೊರತು IT company ಆಕರ್ಷಿಸಲು ಕಷ್ಟ ಎಂದರು. ಸರ್ಕಾರ IT ಪಾರ್ಕ್ಗೆ ಮುಂದಾಗಿರುವುದು ಸ್ವಾಗತ ಎಂದರು.
ಕೆಐಎಡಿಬಿ ಲ್ಯಾಂಡ್ ಅಲ್ಲೇ ಇರ್ಬೇಕನ್ನುವಂತ ಕ್ಲಾಸ್ ಇದೆ ಅದರಲ್ಲಿ. ಆ ಕ್ಲಾಸ್ ಇಂದಾಗಿ ಯಾರಿಗ್ ಸಹ ಇದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡುವವರಿಗೆ ಮತ್ತು ಲೀಸ್ ಅಗ್ರಿಮೆಂಟ್ ಮಾಡಿ ರೆಂಟ್ ಮಾಡಿಕೊಂಡು ಅವರಿಗೆ ರೆಂಟ್ ರಿಯಂಬರ್ಸ್ಮೆಂಟ್ ಇದೆ ಕೆಲವರಿಗೆ ಪಾಲಿಸಿಯಲ್ಲಿದೆ. ಬಟ್ ಇದೊಂದು ಕ್ಲಾಸ್ ಇರುವ ಕಾರಣಕ್ಕಾಗಿ ಎಲ್ಲೂ ಸಹ ಇಂಪ್ಲಿಮೆಂಟೇಷನ್ ಆಗ್ತಾ ಇಲ್ಲ. ಹಾಗಾಗಿ ಇದನ್ನ ಮುಂದುವರಿಸುವುದು ಇದು ಒಳ್ಳೆ ರೀತಿಯಿಂದ ಒಂದು ಸ್ಟೆಪ್ ತೆಗೆದಿದೆ ಸರ್ಕಾರ. ನಾನು ಅದನ್ನು ಸ್ವಾಗತ ಮಾಡ್ತೇನೆ. ಮಂಗಳೂರಲ್ಲಿ ಕಿಯೋನಿಕ್ಸ್ ಅಲ್ಲಿ IT park ಮಾಡೋದು ಸ್ವಾಗತ. ಆದ್ರೆ ಇದೆಲ್ಲ ವಿಷಯಗಳನ್ನ ಕನ್ಸಿಡರ್ ಮಾಡಿ ಸಿಂಗಲ್ ವಿಂಡೋ ಮಾಡಿ ತ್ವರಿತವಾಗಿ ಮಾಡ್ಲಿಕ್ಕೆ, ಮತ್ತೆ ಯಾರೆಲ್ಲ ಕಂಪನಿ ಬರ್ತಾರೆ ಸರ್, ಕಂಪನಿ ಬಂದವರಿಗೆ ಒಳ್ಳೆ ರೀತಿಯ ಒಂದು ಅಟ್ರಾಕ್ಷನ್ ಮಾಡುವಂತ ರೀತಿಯಲ್ಲಿ ನಾವು ಇಂಪ್ಲಿಮೆಂಟ್ ಮಾಡಿದ್ರೆ ಮಾತ್ರ ಬರ್ತಾರೆ.
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಉತ್ತರಿಸಿ, ಶಾಸಕರ ಸಲಹೆ ಸರಿಯಾಗಿದೆ. ಶೀಘ್ರ ಅಧಿಕಾರಿಗಳ ಸಭೆ ಕರೆದು ಸರಳೀಕರಣಕ್ಕೆ ಬೇಕಾದ ಕ್ರಮ ಜರುಗಿಸಿ ಉದ್ಯೋಗಾವಕಾಶ ಹೆಚ್ಚಿಸಲು ಸರ್ಕಾರ ಬದ್ಧವಾಗಿದೆ ಎಂದರು.
ಗೊತ್ತಿದೆ, ಈ ಸೆಕೆಂಡ್ ಟೈರ್ ಸಿಟೀಸ್ಗೆ ಎಂಪ್ಲಾಯ್ಮೆಂಟ್ ಜಾಸ್ತಿ ಮಾಡ್ಲಿಕ್ಕೆ ಏನ್ ಮಾಡ್ಬೋದು, ಏನ್ ಇನ್ಸೆಂಟಿವ್ಸ್ ಕೊಡ್ಬೋದು ಅಂತ ಡಬಲ್ the FIR ಕೊಡಬೇಕು, ಯಾರು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ತಾರೆ ಅನ್ನೋದು ಕೂಡ ನಮ್ಮ ಪಾಲಿಸಿ ತರಬೇಕು ಅನ್ನೋದು ಕೂಡ we have adjusted. ನೀವು ಹೇಳ್ತಾ ಇರೋದು ಕೂಡ ಇದೆ. What ever is ಇನ್ನೊಂದು ಡೀಟೇಲ್ ಆಗಿ ನೀವು ಒಂದು ರೈಟಿಂಗ್ ಮಾಡ್ಕೊಡಿ, ಇನ್ನೊಂದು ಮೀಟಿಂಗ್ ಮಾಡಿ, will sort out this issue.